ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ 18ನೆಯ ಸರ್ವ ಸ್ವಾತಂತ್ರ್ಯ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳುತ್ತೆ. ಇದು ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ವೀಕ್ಷಕರಿಗೆ ಜೋರಾಗಿ ಹೇಳಬೇಕು.
ನನ್ನ ಹೆಸರು ಕಲ್ಪನಾ ಮಾಡ್ಯಾಲ್ಕರ್ ಅಂತ.
ಕಲ್ಪನಾ ಮಾಡ್ಯಾಳ್ಕರ್, ಮಾಡ್ಯಾಳ್ಕರ್.
ಮಾಡ್ಯಾಲ್ಕರ್.
ಓಕೆ ಓಕೆ. ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಹಾಂ.
ರೆಡಿ ಇದ್ದೀರಾ?
ಹಾಂ.
ಓಕೆ. ಶ್ರೀಹರಿಗೆ ಕುಬೇರನೆಂದು ಏಕೆ ಕರೆಯುತ್ತಾರೆ? ಶ್ರೀಹರಿಗೆ ಕುಬೇರನೆಂದು ಏಕೆ ಕರೆಯುತ್ತಾರೆ?
ಕ್ರೂರ ದೈತ್ಯರೊಳಿದ್ದು ತಾನೇ ಪ್ರೇರೇಪಿಸುವುದರಿಂದ ಆತನನ್ನು ಕುಬೇರನೆಂದು ಕರೆಯುತ್ತಾರೆ.
ಸ್ವಲ್ಪ ಜೋರಾಗಿ, ಇನ್ನು ಸ್ವಲ್ಪ.
ಕ್ರೂರ ದೈತ್ಯರೊಳಿದ್ದು ತಾನೇ ಪ್ರೇರೇಪಿಸುವುದರಿಂದ ಪರಮಾತ್ಮನನ್ನು ಕುಬೇರನೆಂದು ಕರೆಯುತ್ತಾರೆ.
ಹಾಂ, ಕುಬೇರ ಅಂತ ಸರಿಯಾದ ಉತ್ತರ. ಕ್ರೂರ ದೈತ್ಯರೊಳಿದ್ದು ತಾನೇ ಪ್ರೇರಣೆ ಅಂದರೆ ಇಲ್ಲಿ ಯಾರೂ ಸ್ವತಂತ್ರ ಪ್ರೇರಣೆ ಇಲ್ಲ, ಎಲ್ಲ ಪರಮಾತ್ಮನಿಂದಲೇ ಬರೋದರಿಂದ ಪರಮಾತ್ಮನಿಗೆ ಕುಬೇರ ಅಂತ ಹೇಳಿದ್ರು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಹಾಂ.
ಇರುವೆಗೆ ಏನೆಂದು ಕರೆದಿದ್ದಾರೆ? ಇಲ್ಲಿ ಇರುವೆಗೆ ಏನೆಂದು ಕರೆದಿದ್ದಾರೆ?
ಪಿಪಿಲು ಅಂತ ಕರೆದಿದ್ದಾರೆ.
ಜೋರಾಗಿ ಹೇಳಬೇಕು.
ಪಿಪಿಲು ಅಂತ ಕರೆದಿದ್ದಾರೆ.
ಸರಿಯಾದ ಉತ್ತರ. ತಾವೇ ತಮ್ಮನು ಸ್ತುತಿಸಿ ಕೊಂಬರೋ, ಹೇವಾವಿಲ್ಲದೆ ಜರಿವರೋ ಪರರ. ತಾವೇ ತಮ್ಮನು ಸ್ತುತಿಸಿ ಕೊಂಬರೋ, ಹೇವಾವಿಲ್ಲದೆ ಜರಿವರೋ ಪರರ. ಭಾವಿಸಲರಿಯರೋ ಗುರು ಹಿರಿಯರ, ಇಂಥ ಕಾವಳಿ ಜನರಿಂದ ನೊಂದೆ ಹರಿಯೇ ಸಜ್ಜನರ ಸಂಗ ಎಂದಿಗಾಹುದೋ. ದುರ್ಜನರ ಸಂಗದಿಂದ, ದುರ್ಜನರ ಸಂಗದಿಂದ ನೊಂದೆ ಹರಿಯೇ ಸಜ್ಜನರ ಸಂಗ ಎಂದಿಗಾಹುದೋ. ನೋಡಿ, ಈ ರೀತಿ ಒಂದು ಪರಮಾತ್ಮನ ಒಂದು ಚಿಂತನೆಯಲ್ಲಿರುವಂತಹ ಸಂಘ ಒಂದು ಇದು ನಮಗೆ ಸಿಗಬೇಕು ಅಂದ್ರೂ ಕೂಡ ನಮ್ಮ ಪುಣ್ಯ ಮಾಡಿರಬೇಕು ಅಲ್ವಾ?
ಹೌದು, ಪುಣ್ಯ ನಿಜ.
ಅದಕ್ಕೆ ಈ ಕೇಳ್ತಾರೆ ಸಜ್ಜನರ ಸಂಘ ಎಂದಿಗಾಗೋದು ಅಂಥೇಳಿ. ಯಾಕೆಂದರೆ ಎಲ್ಲದಕ್ಕೂ ಕಾರ್ಯ ಕಾರಣ ಪ್ರೇರಕ ಪ್ರೇರ್ಯ ಎಲ್ಲ ಪರಮಾತ್ಮನೇ ಆಗ್ಯಾನೆ ಅಲ್ವಾ?
ಪರಮಾತ್ಮ.
ಅದನ್ನೇ ಇಲ್ಲಿ ನಾವು ಇನ್ನು ಮೂರನೇ ಒಂದು ಇದಕ್ಕೆ ಬರ್ತಾ ಇದ್ದೀನಿ ನಾನು.
ಹಾಂ,
ಮೂರನೇ ಪ್ರಶ್ನೆಗೆ ತಮಗೆ, ಆನಂದಮಯ ಪರಮಾತ್ಮನಿಗೆ ಪ್ರಮೋದ ಶಿರವು ಯಾವ ಭಾಗವಾಗಿದೆ?
ಉತ್ತರ ಭಾಗವಾಗಿದೆ.
<laughs> ಜೋರಾಗಿ ಬರಲಿ ಇನ್ನೊಂಚೂರು.
ಉತ್ತರ ಭಾಗವಾಗಿದೆ.
ಸರಿಯಾದ ಉತ್ತರ.
ಎಲ್ಲ ತಮ್ಮ ಎಲ್ಲ ಪ್ರಶ್ನೆಗಳಿಗೆ, ನಮ್ಮ ಎಲ್ಲ ಪ್ರಶ್ನೆಗಳಿಗೆ, ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮದಲ್ಲಿ ತಾವು ಎಲ್ಲ ಪ್ರಶ್ನೆಗಳಿಗೆ ಆನಂದವಾಗಿ ನಗನಗ್ತಾ ಉತ್ತರ ಕೊಡ್ತಾ ಇದ್ದೀರಿ ಮತ್ತು ಎಲ್ಲ ಸರಿಯಾಗಿದೆ. ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ ನಾನು. ಅಚಲನ ಚಲನ ಎಂದರೆ ಏನು? ಅಚಲನ ಚಲನ ಎಂದರೆ ಏನು?
ದೇಹದ ಇಂದ್ರಿಯಗಳನ್ನು ಕದಲಿಸುವುದು ಮತ್ತು ಸ್ಥಿರವಾಗಿ ನಿಲ್ಲುವುದು ಚಲನ ಮತ್ತು ಅಚಲನ ಎಂದು ಕರೆಯುತ್ತಾರೆ.
ಹಾಂ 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 ಚಲನ ಮತ್ತು ಅಚಲನ.
ಅಚಲನ ಎಂದು ಕರೆಯುತ್ತಾರೆ.
ಈ ದೇಹೇಂದ್ರಿಯಾದಿಗಳನ್ನು ಕದಲಿಸುವುದು ಮತ್ತು ನಿಲ್ಲಿಸುವುದು.
ಸ್ಥಿರವಾಗಿ ನಿಲ್ಲಿಸುವುದು.
ಸರಿಯಾದ ಉತ್ತರ. ಕಲ್ಪನಾ ಅವರು ನಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇದ್ದೀರಿ. ಈಗ ನಾನು ನಿಮ್ಮ ವೈಯಕ್ತಿಕ ಏನು ಒಂದು ಸಾಧನೆ ಆಗಲಿ, ಏನಾರು ಇದೆನಾ ತಾವು ಮಾಡ್ತಾ ಇದ್ದೀರಾ?
ಇಲ್ಲ ರೀ, ಅಂಥ ವೈಯಕ್ತಿಕ ಸಾಧನೆ ಅಂತೇನಿಲ್ಲ.
ಹಾಂ ಹಾಂ
ಈ ಭಜನಾ ಮಂಡಳಿ ಸೇರಿದ ಮೇಲೆ ಸಾಧನೆ ಹಾದಿ ಒಳಗೆ ನಾವು ಹೊಂಟದ್ದು ಹೊರಟಿದ್ದು ಇದ್ದೀವಿ, ಈಗ ಆ ದಾರಿಯಲ್ಲಿದ್ದೇವೆ, ಹೊರಟಿದ್ದೇವೆ.
ಹೊರಟಿರಿ, ಆ ದಾರಿಯಲ್ಲಿ ಇದ್ದೀರಿ ಅಲ್ವಾ? ಅದೇ ಅದೇ ಈ ಮುಖ್ಯ. ಏನಂದ್ರೆ ಅದೇ ಸಜ್ಜನರ ಸಂಘ ಎಂದಿಗಾಗುವುದು ಅಲ್ವಾ?
ಸಂಘ ಸಂಘ ಮನೆಯೊಳಗೆ ನಾವು ಮಾಡ್ಕೊಳ್ಳೋದು ಇದಿರ್ತದೆ, ಗುಂಪಿನಲ್ಲಿ ಮಾಡೋದು ಯಾವತ್ತೂ ಸಾಧನೆಗೆ ಹಾದಿ ಅಂತ ನನ್ನ ನಂಬಿಕೆ.
ಹಾಂ, ಹೌದೌದು, ಸಾಧನೆ ಅದೇ ಸಜ್ಜನರ ಸಂಘ.
ಅದೇ ಸಜ್ಜನ
ಅಂದರೆ ನಾವು ಸಂಘದಲ್ಲಿದ್ದರೆ ನಮ್ದು ಏನಾಗುತ್ತೆ, ಹೆಚ್ಚಿನ ವಿಷಯಗಳು ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ರಿಗೆ ಗೊತ್ತಾಗುತ್ತೆ, ಸಾಧನೆ ಆಗತ್ತೆ ಅಲ್ವಾ?
ವಿಷಯ ಸಾಧನೆ. ಹೌದು, ಸಾಧನೆ ನಿಜ.
ಸರಿಯಾಗಿ ಹೇಳಿದ್ರಿ. ಮತ್ತು ಎಲ್ಲ ಪ್ರಶ್ನೆಗಳಿಗೆ ಬಂದು ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ತಮಗೂ ಧನ್ಯವಾದ.
ದೇಹಗಳ ಕೊಡುವವನು ಅವರವರ ಹರವನು ಕೊಡದಿಹನೆ ಸುಮನಸ ಮಹಿತ ಮಂಗಳ ಚರಿತ ಸದ್ಗುಣ ಭರಿತ ನನವರತ. ಅಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟವಮೃತವ ದ್ರುಹಿಣ ಮೊದಲಾದ ಮರರಿಗುಣಿಸಿದ ಮುರಿದ ನಹಿತರನ. ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾ ರಮಣ ತಾನೆ ಸ್ವಹನೆನಿಸಿ ಸಂತೃಪ್ತಿ ಬಡಿಸುವ ಸರ್ವಕಾಲದಲ್ಲಿ. ಪ್ರಹಿತ ಸಂಕರುಷಣನು ಪಿತೃಗಳಿಗಹರ ನೆನಿಪ ಸ್ವದಾಖ್ಯ ರೂಪದಿ ಮಹಿಜತ್ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ. ಅನ್ನ ನೆನೆಸುವ ನೃಪಶುಗಳಿಗೆ ಹಿರಣ್ಯ ಗರ್ಭಾಂಡದೊಳು ಸಂತತ ತನ್ನ ನೀ ಪರಿಯಿಂದು ಪಾಸನೆಗೈವ ಭಕುತರನ. ಬನ್ನ ಬಡಿಸದೆ ಭವ ಸಮುದ್ರ ಮಹೋನ್ನತಿಯ ದಾಟಿಸಿ ಚತುರ್ವಿಧ ಅನ್ನಮಯನಾತ್ಮ ಪ್ರದರ್ಶನ ಸುಖವ ನೀವ ಹರಿ. ಮನವಚನ ಕಾಯಗಳ ದೆಸೆಯಿಂದನು ದಿನದಿ ಬಿಡದಾಚರಿಸುತ್ತಿ ಪನುಚಿತೋಚಿತ ಕರ್ಮಗಳ ಸದ್ಭಕ್ತಿ ಪೂರ್ವಕದಿ. ಅನಿಲ ದೇವನೊಳಿಪ್ಪ ನಾರಾಯಣಗಿದನ್ನವು ಎಂದು ಕೃಷ್ಣಾರ್ಪಣವೆನುತ ಕೊಡೆ ಸ್ವೀಕರಿಸಿ ಸಂತೈಪ ಕರುಣಾಳು.
ವಿಧದನ್ನ ಪ್ರಕರಣವ ಕೇಳಿ ಕೋವಿದ ರಾಸ್ಯದಿಂದಲಿ ಆಲಸವ ಮಾಡದಲೆ ಅನಿರುದ್ಧಾದಿ ರೂಪಗಳ ಕಾಲ ಕಾಲದಿ ನೆನೆದು ಪೂಜಿಸು ಸ್ಥೂಲ ಮತಿಗಳಿಗಿದನು ಪೇಳದೆ ಶ್ರೀಲಕುಮಿ ವಲ್ಲಭನೆ ಅನ್ನಾದನ್ನ ಅನ್ನದನು. ಎಂದರಿತು ಸಪ್ತಾನ್ನಗಳ ದೈನಂದಿನದಿ ಮರೆಯದೆ ಸದಾ ಗೋವಿಂದಗರ್ಪಿಸು ನಿರ್ಭಯದಿ ಮಹಾಯಜ್ಞವಿದು ಎಂದು. ಇಂದಿರೇಶನು ಸ್ವೀಕರಿಸಿ ದಯದಿಂದ ಬೇಡಿಸಿಕೊಳ್ಳದೆ ತವಕದಿ ತಂದು ಕೊಡುವನು ಪರಮ ಮಂಗಳ ತನ್ನ ದಾಸರಿಗೆ. ಸೂಜಿಕರದಲ್ಲಿ ಪಿಡಿದು ಸಮರವನ ಜಯಿಸುವೆನು ಎಂಬ ನರನ ತೀ ಜಗತ್ತಿನೊಳುಳ್ಳ ಅಜ್ಞಾನಿಗಳು ನಿತ್ಯದಲ್ಲಿ. ಶ್ರೀ ಜಗತ್ಪತಿ ಚರಣಯುಗಳ ಸರೋಜ ಭಕ್ತಿ ಜ್ಞಾನಪೂರ್ವಕ ಪೂಜಿಸದೆ ಧರ್ಮಾರ್ಥ ಕಾಮವ ಬಯಸಿ ಬಳಲುವರು. ಶಕಟ ಭಂಜನ ಸಕಲ ಜೀವರ ನಿಕಟಗನು ತಾನಾಗಿ ಲೋಕಕ್ಕೆ ಪ್ರಕಟನಾಗದೆ ಸಕಲ ಕರ್ಮವ ಮಾಡಿ ಮಾಡಿಸುತ್ತ ಅಕುಟಿಲಾತ್ಮಕ ಭಕುತ ಜನರಿಗೆ ಸುಖದ ನೆನಿಸುವ ಸರ್ವಕಾಲದಿ ಅಕಟಕಟ ಈತನ
ರಂಗಮ್ಮನ ಸಮರ್ಪಣೆ.
ಎಲ್ಲೆಲ್ಲ ಹಿಂದೆ
ಮಹಾಮಹಿಮೆಗಳಿಗೆ ನೆಂಬೆ. ಶ್ರೀಲಕುಮಿ ವಲ್ಲಭನು ವೈಕುಂಠಾಲಯದಿ ಪ್ರಣವ ಪ್ರಕೃತಿಕಿ ಲಾಲಜಾಸನ ಮುಖ್ಯ ಚೇತನರೊಳಗೆ ನೆಲೆಸಿದ್ದು ಮೂಲ ಕಾರಣ ಅಂಶನಾಮದಿ ಲೀಲೆಗೈಸುತ್ತ ತೋರಿಕೊಳ್ಳದೆ ಪಾಲಿನೊಳು ಘೃತವಿದ್ದ ತೆರದಂತಿಪ್ಪ ತ್ರಿಸ್ಥಳದಿ.
ಭಾರಿ ಐತಲ್ಲ, ನಾವು ನೋಡಿರ್ಲಿಲ್ಲ ಯಪ್ಪ. ಹಾ, ರೇಟ್ ಅವ್ರದ್ದು.
ಮೂರು ಯುಗದಲ್ಲಿ ಮೂಲ ರೂಪನು ಸೂರಿಗಳ ಸಂತೈಸಿದಿತಿಯ ಕುಮಾರಕರ ಸಂಹರಿಸಿ ಧರ್ಮವನುಳುಹಬೇಕೆಂದು. ಕಾರುಣಿಕ ಭೂಮಿಯೊಳು ನಿಜ ಪರಿವಾರ ಸಹಿತವತರಿಸಿ ಬಹುವಿಧ ತೋರಿದನು ನರವತ್ ಪ್ರವೃತ್ತಿಯ ಸಕಲ ಚೇತನಕ್ಕೆ.
ರಮಣ ಶ್ರೀ ವಿಜಯ ವಿಠಲ ಸೀತಾರಾಮ.
ಕಾರಣಾನ್ವಯ ಪ್ರಕೃತಿಯೊಳಗಿದ್ದಾರಧಿಕ 18 ತತ್ವವ ತಾರಚಿಸಿ ತದ್ರೂಪ ತನ್ನ ಮಂಗಳನೆ ಧರಿಸಿ ನೀರಜ ಭವಾಂಡವನು ನಿರ್ಮಿಸಿ ಕಾರುಣಿಕ ಕಾರ್ಯಾಖ್ಯ ರೂಪದಿ ತೋರುವನು ಸಹಜಾಹಿತಾಚಲಗಳಲ್ಲಿ ಪ್ರತಿದಿನದಿ.
ಮಧ್ವರ. ಹಾ, ಹೇಳ್ರಿ. ಆಮೇಲೆ ಪದ್ಮಾಸನ ನೀರಜ ಆಮೇಲೆ ಹಾಡ್ತೀನಿ. ಕೇಳಿಸ್ತಿದ್ಯಾ? ನೀವು ಏನ?
ಜೀ.